ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ಎಲ್ಲರಿಗೂ ವಂದನೆಗಳು. ಈ ಒಂದು ಗುರು ಗೋಚಾರ ಫಲ 2025. ಇನ್ನು ಧನುಸು ರಾಶಿ ವಿಶೇಷವಾಗಿ ಚೆನ್ನಾಗಿದೆ. ಗುರು ಸಪ್ತಮಕ್ಕೆ ಬಂದಿದ್ದಾನೆ. ಭಾರವಿದೆ, ಅರ್ಧಾಷ್ಟಮ ಶನಿ ಇರೋದ್ರಿಂದ ಸ್ವಲ್ಪ ಭಾರವಿರುತ್ತೆ, ಕಮಿಟ್ಮೆಂಟ್ಸ್ ಇರುತ್ತೆ. ಕುಜ ಬೇರೆ ನಿಮಗೆ ಸ್ವಲ್ಪ ಅಷ್ಟಮದಲ್ಲಿ ಕುಳಿತಿರೋದ್ರಿಂದ ಸ್ವಲ್ಪ ಗಾಬರಿ ಪಡಿಸ್ತಕ್ಕಂಥದ್ದು ಮಾಡಿಸ್ತಾನೆ. ಆದರೆ ನೀಚಭಂಗ ರಾಜಯೋಗವಾಗಿ ನಿಮಗೆ, ನೀವು ಅಷ್ಟೇ ಧನುಸು ರಾಶಿಯವರು ಈ ವರ್ಷ ಒಂದು ಜಾಗನೋ, ಒಂದು ಮನೆನೋ, ಮನೆ ಬದಲಾವಣೆನೋ, ವಾಹನವೋ ಪಡೆಯತಕ್ಕಂಥ ಯೋಗವಿರತಕ್ಕಂಥ ಒಂದು ಭಾವ. ಸರ್ಕಾರಿ ಮಟ್ಟದ ಕೆಲಸದಲ್ಲಿದ್ದರೆ ನಿಮ್ಮನ್ನು ತಡೆಯೋರಿಲ್ಲ. ಒಂದು ಪ್ರಮೋಷನೋ ಒಂದು ಇಂಕ್ರಿಮೆಂಟೋ ಆಗತಕ್ಕಂಥ ಶುಭಯೋಗವಿರುತ್ತದೆ. ಆಮೇಲೆ ವಿಶೇಷವಾಗಿ ಜಡ್ಜು, ಡಾಕ್ಟರ್, ಉನ್ನತ ಸ್ಥಾನ ಇಲ್ಲ ತೀರಾ ಕೆಳಗಡೆ ಸ್ಥಾನ, ಮಧ್ಯಂತರ ಅಲ್ಲ. ತೀರಾ ಕೆಳಗಡೆ ಇದ್ರೆ ಎಬ್ಬರಿಸಿ ಬಿಸಾಕ್ಬಿಡುತ್ತೆ. ಉನ್ನತ ಸ್ಥಾನದಲ್ಲಿರೋರಿಗೆ ಕರೆದು ಕರೆದು ಇನ್ನಷ್ಟು ಗೌರವ, ಸನ್ಮಾನ. ಭೂಸೇನಾ, ವಾಯುಸೇನಾ, ಆಮೇಲೆ ರಕ್ಷಣಾ ಇಲಾಖೆ, ನೇವಿ ಇಲಾಖೆ, ಸಮುದ್ರಯಾನ, ಸಮುದ್ರ ಉತ್ಪನ್ನಗಳು, ಮೀನುಗಾರಿಕೆಗೆ ಸಂಬಂಧಪಟ್ಟಂಥ ಉತ್ಪನ್ನಗಳು, ಕೃಷಿಗಾರಿಕೆಗೆ ಸಂಬಂಧಪಟ್ಟಂಥ ಉತ್ಪನ್ನಗಳು, ಯಂತ್ರೋಪಕರಣಗಳಿಗೆ ಸಂಬಂಧಪಟ್ಟಂಥ ಉತ್ಪನ್ನಗಳು ಅದ್ಭುತ ಪ್ರಗತಿಯನ್ನು ಪಡೆಯತಕ್ಕಂಥದ್ದಾಗುತ್ತೆ. ಬಂಗಾರ, ಬೆಳ್ಳಿ, ಅಲಂಕಾರ, ಒಪ್ಪ, ಓರಣ, event, theatre, club, restaurant, hotel, ಆಮೇಲೆ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ, ಮ್ಯೂಸಿಕ್ ಇಂಡಸ್ಟ್ರಿ, ಎಲ್ಲಿ ಖುಷಿ ಇರುತ್ತೋ ಅಲ್ಲಿ ಆನಂದ. Service industry, labour industry, security industry. ಯಾಕಂದರೆ ನೋಡಿ, ಯಾವಾಗ ನಮಗೆ ಆನಂದ ಬರುತ್ತೆ? ಕೈ ತುಂಬ ದುಡ್ಡು ಗುರು ಕೊಡ್ತಿದ್ದಾನೆ ಧನುಸ್ಸಿಗೆ. Nobody will stop you, nobody. ಒಳ್ಳೆ ಒಂದು ನಿಮಗೆ ಸ್ತ್ರೀಯರಿಗೆ ಸಂಬಂಧಿತ ವೃತ್ತಿಯಲ್ಲಿ ಸ್ವಲ್ಪ ಜಾಗರೂಕತೆ ಇರಿ. ಯಾವುದೋ ಒಂದು ಸಣ್ಣ ಸ್ತ್ರೀ ಶಾಪ ಇರತಕ್ಕಂಥದ್ದು, ಈ ಬೋಟಿಕ್ ಇರ್ಬೋದು, ಸಣ್ಣದಾಗಿ ಹೋಟೆಲ್ ಇಂಡಸ್ಟ್ರಿ ಇರ್ಬೋದು, ಅಲಂಕಾರಿಕ ಇಂಡಸ್ಟ್ರಿ ಇರ್ಬೋದು, ಕಲಾ ಇಂಡಸ್ಟ್ರಿ ಇರ್ಬೋದು, ಕಿರುಚಿತ್ರ ಕಲಾವಿದ ಈ ಒಂದು ವಿಭಾಗಗಳಿರ್ಬೋದು. ಅದರಲ್ಲಿ ಸ್ವಲ್ಪ ಸ್ತ್ರೀಯರಿಗೆ ಸಂಬಂಧಿತ ವಿಭಾಗ, ಏರ್ ಹೋಸ್ಟೆಸ್, ಏರ್ಲೈನ್ಸ್, ಇವುಗಳಲ್ಲಿ ಒಂದು ಸಣ್ಣ ಎಳೆದಾಟ ಬರ್ತಕ್ಕಂಥದ್ದಿರುತ್ತೆ. ಅದೊಂಚೂರು ನೋಡ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ಮಿಕ್ಕಂತೆ ಎಲ್ಲ ರಂಗದಲ್ಲಿಯೂ ನಿಮ್ಮನ್ನು ತಡೆಯುವವರಿಲ್ಲ.
ತಂದೆಯ ಆರೋಗ್ಯವನ್ನ ಸ್ವಲ್ಪ ನೋಡ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಆರೋಗ್ಯ ಕೂಡ ಸ್ವಲ್ಪ ನರ್ವಸ್ ಪ್ರಾಬ್ಲಮ್ಸ್ ಆಗತಕ್ಕಂಥದ್ದು ಒಂದು ಸಣ್ಣದಾಗುತ್ತೆ, ಒಂದು ಚಿಕ್ಕ ವೀಕ್ನೆಸ್ ಇರತಕ್ಕಂಥದ್ದು ಇರುತ್ತೆ. ಮಿಕ್ಕಂತೆ ಅಲ್ಲಿ ನಿಮ್ಮ ಲೈಫ್ ಸ್ಟೈಲು ಬ್ಯೂಟಿಫುಲ್, ಗೌರವ, ಹೆಸರು, ಕೀರ್ತಿ, ಪ್ರತಿಷ್ಠೆ ಹುಡುಕಿ ಬರತಕ್ಕಂಥದ್ದಾಗುತ್ತೆ. ಆಕಸ್ಮಿಕ ವಿದೇಶ ಪ್ರವಾಸ, ಪುಣ್ಯಕ್ಷೇತ್ರ ಪ್ರವಾಸ, ತೀರ್ಥಕ್ಷೇತ್ರ ಪ್ರವಾಸ ಇವೆಲ್ಲವನ್ನು ಪಡೆಯತಕ್ಕಂಥ ಸುಯೋಗ ಧನುಸು ರಾಶಿಗೆ ಅನುಕೂಲ ಸಿಂಧುವಾಗಿ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ cold infection, dust allergy, throat infection, water infection ಆಗ್ತಕ್ಕಂಥದ್ದು ಆಗುತ್ತೆ. ಎರಡನೇದು, ದಿಢೀರ್ ಏರುಪೇರು ಕೂಡ ಕುಟುಂಬದಲ್ಲಿ, ನಂಬಿ ಯಾರಿಂದ ಆದರೂ ನೋವು, ದುಡ್ಡು ಕೊಟ್ಟು ನೋವು, ಪಾಲುದಾರಿಕೆ ವಿಚಾರದಲ್ಲಿ ನೋವು, ಇಲ್ಲ ಸಂಗಾತಿಯ ಜೊತೆ ಮನಸ್ತಾಪ, ಗೊತ್ತೋ ಗೊತ್ತಿಲ್ಲದೆಯೋ ಒಂದು ಸಣ್ಣದಾಗಿ ಶುಕ್ರ ಕೇಂದ್ರ ಅಧಿಪತಿಯಾಗಿ ಕುಳಿತಿರುವುದರಿಂದ ಒಂದು ಅನೈತಿಕ ವ್ಯವಹಾರ, ಸಂಬಂಧ, ಬಂಧ, ಅನುಬಂಧಕ್ಕೆ ಇದೇ ಒಳ್ಳೇದು ಅಂತ ಕುತ್ಕೊಬಿಡ್ತೀರಿ. ನೋ, ಅದರ ಕಡೆಯೂ ಸ್ವಲ್ಪ ಗಮನ ಕೊಡ್ತಕ್ಕಂಥದ್ದು ಮಾಡಿ. Careers wise, family wise, status wise, professional wise beautiful. ತುಂಬ ಫ್ರೆಂಡ್ಶಿಪ್ಗಳು ನಡೆಯುತ್ತೆ ವಿಪರೀತ. ಈ ಒಂದು ಗುರು ಬದಲಾವಣೆ ಬುಧನ್ ಮನೆಯಲ್ಲಿ ಬಂದಿರೋದ್ರಿಂದ ಬರೀ ಧನಸ್ಸು ಅಂತ ಹೇಳ್ತಿಲ್ಲ, ಎಲ್ಲ ರಾಶಿಯವರು ಮನೆಯಲ್ಲಿರೋ ಪಾಯಸ ಬಿಟ್ಬಿಟ್ಟು ಗಂಜಿನ ನೋಡೋದು, ಇಲ್ಲ ಹೋಟ್ಲಲ್ಲಿರೋ ಚಿತ್ರಾನ್ನ ನೋಡಿ, ಅದಕ್ಕೆ ಹೋಟೆಲ್ಗಳು ಜಾಸ್ತಿ ಆಗ್ಬಿಟ್ಟಿರೋದು. ಗಲ್ಲಿ ಗಲ್ಲಿ ಮೇ ಶೋರೆ, ಅವರವರು ಎಲ್ಲಿ ನೋಡಿದ್ರು ಹೋಟೆಲ್, ಹೋಟೆಲ್ ಮೇ ಖಾನ ಗರ್ಭನಿಗೆ ಛತ್ತರ್, ಮನೆಗೆ ಬಂದು ಸೋನ, ಮನೆ ಬಂದು ಸೋನ ಅಲ್ಲ, ಅದು ಛತ್ರ ಆಗ್ಬಿಟ್ಟಿದೆ, ಮಲ್ಗೋಕಷ್ಟೇ ಅದು ಆ ರೀತಿ ಆಗ್ಬಿಟ್ಟಿದೆ. ಅಂದ್ರೆ ಬಾಹ್ಯ ಊಟ ಸರಿ ಹೋಗೋದು ಹೋಗ್ತಾನೆ, ಅದೇ ಹೋಟ್ಲ್ಗೆ ಹೋಗ್ತಾನೆ ಇಲ್ಲ, ದಿನ ಒಂದೊಂದು ಹೋಟ್ಲು, ಮಧ್ಯಾಹ್ನಕ್ಕೊಂದು ಹೋಟ್ಲು, ಸಂಜೆಗೊಂದು ಹೋಟ್ಲು ಅಂತಾನೆ. ಅದಕ್ಕೆ ಏನೇನೋ ಅರೇಬಿಯನ್ ಸ್ಟೈಲ್ ಹೋಟ್ಲ್ಗಳೆಲ್ಲ ಬಂದ್ಬಿಟ್ಟಿದಾವಪ್ಪ. ಇಲ್ಲೊಂದು ಅರೇಬಿಯನ್ ಹೋಟ್ಲ್ ಕೇಳಿದ್ದಾನೆ, ನನಗೆ ಆಶ್ಚರ್ಯ. ಜರ್ಮನಿದ ಹೋಟ್ಲಿದೆ, ಫ್ರಾನ್ಸದ ಹೋಟ್ಲಿದೆ, ಆಸ್ಟ್ರೇಲಿಯನ್ ಡಿಶಸ್ ಅಂತೆ, ಇಟಾಲಿಯನ್ ಡಿಶಸ್ ಅಂತೆ. ಇವ್ರ ಮನೆ ಬಂಗಾರ ಆಗೋಗ ನಮ್ಮ ಮನೆ ಮುದ್ದೆ ಸಾರುಗಳು ವೆರೈಟಿಗಳು ತಿನ್ನೋದಕ್ಕೆ ನಮ್ಗೆ ಎಷ್ಟು ವರ್ಷ ಆದ್ರೂ ಸಾಲಲ್ಲ. ಆ ಥರದ ಅಷ್ಟು ಸಾರುಗಳಿದೆ. ಇದು ಹೆಂಗೋ ತಿಂತಾರೆ, ಇದೇನೋ ಗೊತ್ತಿಲ್ಲ, ಅದೇನೋ ಕೊರಿಯನ್ ಅಂತೆ, ಚಾಯ್ ಕೋಯ್ ಹೆಸರುಗಳೆಲ್ಲ ಬಂದ್ಬಿಟ್ಟಿದ್ದಾವೆ. ಹೋಟ್ಲ ಒಂದು ಕತೆ ಏನು ನಂಬ್ಕೊಂಡು ಬರ್ತಾನೆ ಇವನು ದಿನ ಅಂತ ಒಟ್ಟು ದಿನ ಇಡ್ಲಿ ಮಾಡೋ ಒಂದು ಕತೆ ಗತಿ ಏನು, ಹೋಗೋದೇ ಇಲ್ಲ. ನೀನು ಇಡ್ಲಿ ಏನು ದಿನ ತಿನ್ನೋಕೆ ಬರೋದು, ಇರು ನಾನು ಬಿಸಿಬೇಳೆ ಅಂಗಡಿಗೆ ಹೋಗ್ತೀನಿ, ಬಿಸಿಬೇಳೆ ಬಾತ್ ಚಿತ್ರಾನ್ನದ ಅಂಗಡಿಗೆ ಹೋಗ್ತೀನಿ, ಈ ಥರ ಶೆಟ್ರು ಹೋಟ್ಲಿಗೆ ಹೋಗ್ತೀನಿ, ಬ್ರಾಹ್ಮಣರ ಹೋಟ್ಲಿಗೆ ಹೋಗ್ತೀನಿ, ಇನ್ನೊಂದು ಹೋಟ್ಲಿಗೆ ಹೋಗ್ತೀನಿ ಅಂತ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. The same way his life style also will be changed. ಗುರು ಬುಧನ ಮನೆಯಲ್ಲಿ ಬಂದಾಗ ಅವನ ಬುದ್ಧಿ ಲದ್ದಿ ತಿನ್ನುತ್ತದೆ ನಿಶ್ಚಿತ. ಬುಧನ ಮನೇಲಿ ಕೂತ್ ಬಿಟ್ಟಿದ್ದಾನಲ್ಲ ಗುರು, ಇನ್ನೊಂದು ಫೋನ್ ತಗೊಳ್ಳೋಣ, ಇನ್ನೊಂದು ಫೋನ್ ಇಟ್ಕೊಳ್ಳೋಣ, ಇನ್ನೊಂದು ಡಬಲ್ ಸಿಮ್ ಇಟ್ಕೊಳ್ಳೋಣ, ತ್ರಿಬಲ್ ಸಿಮ್ ಇಟ್ಕೊಳ್ಳೋಣ, ಬೆಡ್ರೂಮ್ನಲ್ಲಿ ಒಂದು ಟಿವಿ ಇರಬೇಕು, ಟಾಯ್ಲೆಟಲ್ಲಿ ಒಂದು ಟಿವಿ ಇರಬೇಕು, ಹಾಲಲ್ಲಿ ಒಂದು ಟಿವಿ ಇರಬೇಕು, ಹೆಂಡ್ತಿಗೊಂದು ಫೋನ್ ಇರಬೇಕು, ಹೆಂಡ್ತಿಗೊಂದು ಕಾರ್ ಇರಬೇಕು, ನನ್ಗೊಂದು ಕಾರ್ ಇರಬೇಕು, ಗೊತ್ತಿಲ್ಲದೆ ಇನ್ನೊಂದು ಕಾರ್ ಇಟ್ಟಿರ್ಬೇಕು. ಈ ಥರದ್ದು ಏನೇನೋ ಒಂಥರ ವಿಚಿತ್ರ ಕೋರಿಕೆಗಳು. ನಾವೇನು ಮಾಡ್ಲಿಕ್ಕಾಗಲ್ಲ, ಗ್ರಹಗಳ ಬದಲಾವಣೆ ಅಷ್ಟೇ. ನೋಡಿ, ಗುರು ಬದಲಾವಣೆ ಆಗುವಾಗ ಶನಿ ಯಾರ ಜೊತೆಲಿದ್ದಾನೆ? ರಾಹು ಜೊತೆ, ಶುಕ್ರನ ಜೊತೆ. ಪ್ರತಿಯೊಬ್ಬರಿಗೂ ಹತ್ತರಲ್ಲ ಲಕ್ಷದಲ್ಲಿ ಹೇಳ್ಬಿಡ್ತಾನೆ, 99,999 ಜನಕ್ಕೆ ಪಕ್ಕದಲ್ಲಿ ಒಂದು ಗಂಜಿಯ ಮೇಲೆ ಆಸೆ ಉಂಟಾಗುತ್ತದೆ, ಅದನ್ನ ತಂದಿಟ್ಕೊಬಿಡ್ತಾರೆ, ಎಡವಟ್ಟು ಮಾಡಿಕೊಳ್ಳುತ್ತಾರೆ. ಪ್ರತಿಯೊಬ್ಬರಿಗೂ ಇನ್ನೊಂದು ಗೆಳೆತನ, ಮರೆಯಾಗಿ ಮರೆಯಲ್ವರ್ ಕಾದಲ್. ನನ್ನ ಗುರುಗಳ ಹತ್ರ ಚರ್ಚೆ ಮಾಡ್ತಿದ್ದಾಗ ಹೇಳಿರ್ತಕ್ಕಂಥದ್ದು, ಮರೆಯಾಗಿ ಒಂದು ಪ್ರೀತಿ, ಪ್ರೇಮ, ಪ್ರಣಯ, ಈ ಥರ ಮನುಷ್ಯ ಆ ಕಡೆ ವಾಲಿ ಬಿಡ್ತಾನೆ. ಮರೆಯಾಗಿ ದುಡ್ಡು, ಮರೆಯಾಗಿ ಬಚ್ಚಿಟ್ಕೊಳ್ಳೋದು, ಮರೆಯಾಗಿ ಆಸ್ತಿ ಮಾಡಿಟ್ಕೊಳ್ಳೋದು, ಈ ಥರದಾಗತಕ್ಕಂಥ ಪ್ರಸಂಗಗಳಾಗುತ್ತವೆ. ಇನ್ನು ಮಕರ ರಾಶಿ, ಗುರು ಆರನೇ ಮನೆಗೆ ಹೋಗ್ಬಿಟ್ಟಿದ್ದಾನೆ ಗುರುಜಿ, ಏನಾದರೂ ಒಂದು ತೊಂದರೆ ಆಗುತ್ತಾ ಗುರುಜಿ? 100% ಪ್ರೊಫೆಷನಲಿ ಏಟ್ ಕೊಡುತ್ತೆ ನಿಮಗೆ, ಹುಷಾರು. ಅರ್ನಿಂಗಿಗೆ ಮೂಲವೇ ಗುರು. ನ್ಯಾಯಬದ್ಧ ಸಂಪಾದನೆ, ಧರ್ಮಬದ್ಧ ಸಂಪಾದನೆ ಖಂಡಿತ ನಿಮ್ಮನ್ನ ಶಾರ್ಟ್ಕಟ್ ಸಂಪಾದನೆ ಕರ್ಕೊಂಡು ಹೋಗುತ್ತೆ. ಖಂಡಿತ ನಿಮ್ಮನ್ನ ಶಾರ್ಟ್ಕಟ್ ಬೇಗ ದುಡ್ಡು ಮಾಡಬೇಕು. ಗುರು ಆರನೇ ಮನೆಗೆ ಹೋಯ್ತು, ಬುಧನ್ ಮನೆಗೆ ಹೋಯ್ತು ಅಂದ್ರೆ ಯಾರಾದ್ರೂ ಹಾಳಾಗ್ಲಿ, ನಾನ್ ಮಾತ್ರ ಬದುಕೋಣ. ಶನಿ ಬೇರೆ ನೋಡಿ ಬಲವಾಗಿ ಕೂತಿರೋದ್ರಿಂದ ಎತ್ತೋ ದುಡ್ಡು, ಬೋಲ್ದೋ ಜೂಟ್, ಬನಾದೋ ಪೈಸಾ, ಯಾರು ಹಾಳಾಕ್ಲಿ ಯಾರು ಮುಳುಗ್ಲಿ, ಅಮ್ಮನ ಹತ್ರನೂ ಲೆಕ್ಕ, ಆ ಹೆಂಡತಿ ಹತ್ರನೂ ದುಡ್ಡು ಹೊಡೆಯೋದೆ. ಸುಳ್ಳು ಹೇಳುತ್ತಾ ಬದುಕುವಂತ ಕಲೆ ಬರುತ್ತದೆ. ಅಂಥವ್ರು ಇನ್ನಷ್ಟು ಜಾಸ್ತಿ ಆಗ್ಬಿಡ್ತಾರೆ, ಸುಳ್ಳು ಹೇಳೋದು, ಮೋಸ ಮಾಡೋದು, ಈ ಥರದ್ದು. ಯಾಕಂದ್ರೆ ದಶಾಂಶದಲ್ಲಿ ಮಕರ ರಾಶಿಗೆ ಅಷ್ಟಮದಲ್ಲಿ ಬುಧ ಕುಜ ಲಾಕ್ಡ್, ಅತಿ ಬುದ್ಧಿ ಬುಧ. ನೋಡಿ, ಬುಧನ್ ಹೋಗಿ ಅಷ್ಟಮದಲ್ಲಿ ಕುಳಿತು ಕುಜನ್ ಜೊತೆಲಿ ಕೂತಿದ್ದಾನೆ. And is locked with Chandra Surya ಗ್ರಹಣಂ ಗ್ರಹಣಂ. ಶನಿ ಬೇರೆ ಲಗ್ನಾಧಿಪತಿಯೇ ರಾಶಿಯಾಧಿಪತಿ 12ನೇ ಮನೇಲಿ ಕೂತ್ ಬಿಟ್ಟಿದ್ದಾನೆ. ಯಾರ ಮಾತು ಕೇಳಲ್ಲ, ಯಾರ ಮಾತು ಹೋಗಲ್ಲ. ವೈಭೋಗದ ಒಂದು ಯೋಗ. ಭೂಮಿ ಏನಾದ್ರೂ ಇದ್ರೆ ಚಿಕ್ಕು ಗ್ಯಾರಂಟಿ, ಚಿಕ್ಕುಗಳಿದ್ರೆ ಡಬಲ್ ಚಿಕ್ಕು, ಇಲ್ಲ ಕಳ್ಕೋತೀರಿ. ವಿನಾಶಕಾಲಂ ವಿಪರೀತ ಬುದ್ಧಿ. ಯಾರ್ದೋ ಮಾತು ಕೇಳಿ ಶೂರಿಟಿ ಕೊಟ್ಟು ಜಾಗದ ಮೇಲೆ ಇನ್ನೊಂದು ಮಾಡೋಕ್ ಹೋಗಿ ಅದನ್ನ ಮಾಡೋಕ್ ಹೋಗಿ ನನಗೆಲ್ಲ ಗೊತ್ತು ಏನೋ ಮಾಡಿಸ್ತಾನೆ ಗುರು. ನನ್ಬನ ಕೆಡತು ಬಿಡುವ ಅಂತ ನನ್ನ ಗುರುಗಳು ಹೇಳುವರು. ಅಂದ್ರೆ ದಾರಿ ತೋರಿಸೋ ಒಬ್ಬ ಸ್ನೇಹಿತ ಆತ್ಮ ಬಂದು ಅವನನ್ನೇ ದೂರ ಇಟ್ಬಿಡ್ತಾನೆ. ಅವನು ಹೇಳೋ ಮಾತು ನಾವು ಕೇಳಲ್ಲ. ನಮ್ಮ ತಂದೆನೋ ತಾಯಿನೋ ಕುಟುಂಬನೋ ಅಂಥವ್ರು ಹೇಳ್ತಕ್ಕಂಥ ಮಾತನ್ನ ಕೇಳದೆ ನಾವು ಜಾರಿಕೊಂಡು ಬಿಡುತ್ತೇವೆ. ಒಳ್ಳೆಯವ್ರ ಮಾತು ಏರಲ್ಲ, ಒಳ್ಳೆಯವ್ರನ್ನ ದೂರ ಮಾಡ್ಕೋತೀರಿ, ಒಳ್ಳೆಯವ್ರ ಹತ್ರ ಕೆಟ್ಟವರಾಗ್ಬಿಡ್ತೀರಿ. ಒಳ್ಳೆ ದುಡ್ಡು ಒಳ್ಳೆ ಬೇಡವೇ ಬೇಡ ಹೇಳಿರ್ತಾನೆ ಗುರು. ಬುಧನ್ ಮನೆಗೆ ಹೋಗಿ ದಶಾಂಶದಲ್ಲಿ the profession ನಿಮ್ಮನ್ನ ಎಲ್ಲೆಲ್ಲಿ ಸಿಕ್ಕಾಕ್ಸುತ್ತೆ ಅದನ್ನ ನೋಡ್ತೇವೆ. ಷಷ್ಠಾಂಶ ಕೂಡ ಅತಿ ವಿಶೇಷವಾಗಿ ನೋಡ್ತೇವೆ, ಎಲ್ಲಿಂದ ತಂದಿಡ್ತಾನೆ ಅಂತ. 100% ಲಿಟಿಗೇಷನ್ ಪ್ರಾಪರ್ಟೀಸ್ ಅನ್ಯಾಯವಾಗಿ ಬಾಚ್ಕೊಂಡಿದ್ದೀರಾ, ಅನ್ಯಾಯವಾಗಿ ದುಡ್ಡು ತಿಂದಿದ್ದೀರಾ, ಸುಳ್ಳು ಹೇಳಿದ್ದೀರಾ, ನಿಮ್ಮನ್ನ ಜೈಲು ಕಾನೆ. ಶನಿ 12ನೇ ಮನೆ ಜೈಲೂಟ ಗ್ಯಾರಂಟಿ, ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ಸೋದು ಗ್ಯಾರಂಟಿ, ಕನ್ಫರ್ಮ್ ಹೇಳ್ತಾನೆ, ಯಾರೂ ತಪ್ಪಿಸಲು ಆಗುವುದಿಲ್ಲ. ಗುರು ಧನಸ್ಥಾನ ನೋಡ್ತಿದ್ದಾನೆ, ಬ್ಯೂಟಿಫುಲ್. ಗುರು ನಿಮ್ಮ ವ್ಯಯಸ್ಥಾನವನ್ನು ನೋಡ್ತಿದ್ದಾನೆ, ಬ್ಯೂಟಿಫುಲ್. ಗುರು ನಿಮ್ಮ ದಶಮಸ್ಥಾನವನ್ನು, ಪ್ರೊಫೆಷನ್ ಸ್ಥಾನವನ್ನು ನೋಡ್ತಿದ್ದಾನೆ. ಬಟ್ ಆದರೆ ಈ ರೀತಿ ಗುರು ಕೆಟ್ಟ, ನನಗೆ ಬಂದು ಸೇರ್ಕೊಳ್ಳೋರೆಲ್ಲ ಎಡವಟ್ಟು ವ್ಯಕ್ತಿಗಳೇ. ಏ ಇದೇನು ನೀನು ಈ ಅಂಗಡಿ ಇಡ್ತಿದ್ಯಾ, ಇದಕ್ಕಿಂತ ದೊಡ್ಡದು ಮಾಡೋಣ. ಒಂದು ಬ್ಯೂಟಿ ಪಾರ್ಲರ್ ಒಬ್ರಿಗೆ ಹೇಳಿದ್ದೆ, ಮಾಡ್ಲೇಬೇಡಿ, ಹೋಮ್ ಸರ್ವಿಸ್ ಮಾತ್ರ ಕೊಡಿ ಅಂತ ಹೇಳಿದ್ದೆ, ಕೇಳಿಲ್ಲ. ಯಾರೋ ಏನ್ ಕೈ ರಾಶಿ ಅಮ್ಮ ನಿಂದು, ನಾನು ಜಾಗ ಕೊಡ್ತೀನಿ, ಒಂದು 5 ಲಕ್ಷ ಕೊಡ್ತೀನಿ, ನೀನ್ ಮಾಡು, ನಿನ್ ಕೈ ರಾಶಿ ಹಾಗೆ ಹೀಗೆ ಅಂತ. 5 ಲಕ್ಷ ಹಾಕಿದ ಮೇಲೆ ಇನ್ನು 10 ಲಕ್ಷ, ಇನ್ನು 10 ಲಕ್ಷ, 60 ಲಕ್ಷ ಸುರಿಸ್ಬಿಟ್ಟಿದ್ದಾರೆ ಸಾಲ ಸೋಲ ಮಾಡಿಸ್ಬಿಟ್ಟು. ಇವು ಸಾಲ ಎಲ್ಲ ಇವ್ರೇನಾ? 5 ಲಕ್ಷ ನೀನು ಹಾಕಮ ನಿನ್ ಕೈ ರೇಖೆ ನೋಡಿ, ಇಂಥವ್ರು ಬಂದು ಸೇರ್ಕೋತಾರೆ. ಅಲ್ಲಿ ಉದ್ದೇಶ ಸದುದ್ದೇಶ ಇತ್ತ ದುರುದ್ದೇಶ ಇತ್ತ ಅಲ್ಲ, ನಮ್ಮ ಟೈಮು ಗ್ರಾಚಾರ್ ಅಲ್ಲ ಕುದಾಬಿ ಕುಚನೇ ಕರೇಗ. ನೆನಪಿಟ್ಕೊಳ್ಳಿ, ಗುರು 6ನೇ ಮನೆ, ಅದು ಬುಧನ ಮನೆಯಲ್ಲಿ ಇದ್ದಾನೆ. ಬುಧ ನೋಡಿ ಸೂರ್ಯನ ಜೊತೆ ದಗ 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 ಅಂತ ಕೇಂದ್ರದಲ್ಲಿ ಕೂತಿದ್ದಾನೆ, ಉಚ್ಚಂಗತನಾಗಿ ಸೂರ್ಯನು ಕೂತಿದ್ದಾನೆ. ಸಪ್ತಮದಲ್ಲಿ ಕುಜ ಬೇರೆ ನೀಚ. 100% ಭೂಮಿ, ಮನೆ ಇವುಗಳಲ್ಲಿ ಎಡವಟ್ಟುಗಳನ್ನ ಮಾಡ್ಕೊಳ್ತಕ್ಕಂಥದ್ದಾಗುತ್ತೆ. ಜಾಗ್ರತೆ, ಕೆಟ್ಟವ್ರ ಸಂಘ ಮಾಡ್ಕೊಬಿಡ್ತೀರಿ. ಏನು ಮಾಡಿದರೂ ದೊಡ್ಡ ರಿಸ್ಕ್ ಈ ವರ್ಷ ತಗೊಳ್ಳೋದಕ್ಕೆ ಹೋಗಲ್ಲ. ಶನಿ ಚೆನ್ನಾಗೇ ಇರ್ಬೋದು, ಗುರು ಚೆನ್ನಾಗಿಲ್ಲ, ನಾನು ಒಳ್ಳೆಯವನಿರ್ಬೋದು, ನನ್ನ ಪಕ್ಕದಲ್ಲಿರೋನ್ ಚೆನ್ನಾಗಿಲ್ಲ, ಪಕ್ಕದಲ್ಲಿರೋ ಈ ನೀರು, ಈ ಊಟ, ಈ ಗಾಳಿ, ಈ ಥರದ್ದೇನೋ ಪ್ರಚೋದನೆಗಳನ್ನ ತೋರಿಸ್ದೆ, ಸುಮ್ಮನಿರಪ್ಪ, ನಾನು ನನ್ನ ಪಾಡಿಗಿದ್ದೇನೆ, ಇದ್ದಿದ್ರಲ್ಲಿ ಜೀವನ ಕಮಿಷನ್ ಏಜೆಂಟ್ ಅಷ್ಟೇ, ನಥಿಂಗ್ ಎಲ್ಸ್. ನೋಡ್ಕೊಳ್ಳೋದು, ಸೂಪರ್ವೈಸಿಂಗ್ ಮಾಡೋದು, ಮೇಂಟೆನ್ಸ್ ಮಾಡೋದು, ಒಂಥರ ಸೆಕ್ಯೂರಿಟಿ ಕೆಲಸ, ಡ್ರೈವರ್ ಕೆಲಸ, ನಾನೇ ಓನರ್ ಆಗ್ತೀನಿ, ಹೋಗ್ಲಿಕ್ಕೆ ಹೋಗ್ಬೇಡಿ, ಇರೋದನ್ನ ಅಷ್ಟೇ. 4 ಜನ ಕೆಲಸದವ್ರು ಇದ್ದಾರೆ, 4 ಜನನೇ, ಅದಕ್ಕೆ ಮೇಲೆ ಬೇಡ. ಎಲ್ಲೋ ಒಂದು 4,000 ಸಂಪಾದನೆ ಸಾಕು, ಅದರ ಮೇಲೆ ಇನ್ನೊಂದು 200 ರೂಪಾಯಿ ರಿಸ್ಕ್ ತಗೊಳ್ಳಿ, ಇಲ್ಲ ಇನ್ನೊಂದು 500 ರೂಪಾಯಿ ರಿಸ್ಕ್ ತಗೊಳ್ಳಿ. 40,000 ಯಾರು ತಗೋತಾನೆ ಹೇಳ್ತಾನೆ, ಒಂದು ಸಣ್ಣ ಒಂದು ಪಾನಿಪುರಿ ಅಂಗಡಿ ಇಟ್ಕೊಂಡಿದ್ದೀರಿ ಸಾಕು, ಸಣ್ಣದೊಂದು ಕಿರಾಣಿ ಅಂಗಡಿ ಇಟ್ಕೊಂಡಿದ್ದೀರಿ ಸಾಕು, ಸಣ್ಣದೊಂದು ರೇಡಿಯೋ ವಾಚು ರಿಪೇರಿ ಇಟ್ಕೊಂಡಿದ್ದೀರಿ, ಒಂದು ಫಿಶ್ ಟ್ಯಾಂಕ್ದು ಒಂದು ಅಂಗಡಿ ಇಟ್ಕೊಂಡಿದ್ದೀರಿ, ಫಿಶ್ಗಳು ಸಾಕೋದು, ಬರ್ಡ್ಗಳು ಸಾಕೋದು, ಇಲ್ಲ building material, electrical materials, plumbing materials ಸಣ್ಣ ಪುಟ್ಟದಾಗಿ ಮಾಡಿಸೋದು, ರಿಪೇರಿ ಮಾಡಿಸೋದು, ಈ ಥರ. ಡನ್. ಮಕರ ರಾಶಿ, ನನ್ನ ಮಾತು ಕೇಳಿ. ಗುರು ಕೆಟ್ಟಿದೆ, ಹೆಂಗ್ ಗೊತ್ತಾ, ನಾವು ಯಾವಾಗಲೂ ಯಾರ್ದು ತಿಂದಿರ್ತೇವೆ, ತಗೊಬಂದು ವಾಂತಿ ಮಾಡಿಸುತ್ತಾಗ ತಿಂದಿದ್ವಲ್ಲ, ಯಾರಿಗೋ ಸುಳ್ಳು ಹೇಳ್ಬಿಟ್ಟು ತಿಂದಿದ್ವಿ. 10 ರೂಪಾಯಿ ತಿಂದ್ರು ಅಡಿಕೆ ಕದ್ರು ಕಳ್ಳನೇ, ಆನೆಗೆ ಕದ್ರು ಕಳ್ಳನೇ. ಅದು ನಾನು ಕೂಡ. ನೀವು ನಂಬ್ತೀರಾ? 20 ಕೋಟಿ ಮೋಸ ಮಾಡಿ ಓಡಿ ಹೋದ್ರು ಸಿಕ್ಕಾಕೊಂಡು ಕೇಸ್ ಪ್ರೂವ್ ಆದ್ರು, 20 ಲಕ್ಷ ಮೋಸ ಮಾಡಿ ಸಿಕ್ಕಾಕೊಂಡು ಪ್ರೂವ್ ಆಗಿದ್ರೆ ಕೇಸು, ಎರಡಕ್ಕೂ ಒಂದೇ ಶಿಕ್ಷೆ. ಹೋಗಿ ಕೇಳಿ ನೋಡಿ ಯಾರನ್ನಾದ್ರೂ ಲಾಯರ್ನ.
ಇದಕ್ಕೆ 100 ವರ್ಷ ಹಾಕೋಲ್ಲ, ಇದಕ್ಕೆ 1 ವರ್ಷ ಹಾಕೋಲ್ಲ. 20 ಲಕ್ಷ ಯಾರಿಗೋ ಮೋಸ ಮಾಡಿಬಿಟ್ಟು ಓಡೋಗ್ಬಿಟ್ರಿ, ಸಿಕ್ಕಾಕೊಂಡ್ರಿ, ಕೋರ್ಟಲ್ಲಿ ಪ್ರೂವ್ ಆಯ್ತು, ಇವನು 20 ಲಕ್ಷ ಮೋಸ ಮಾಡಿದ, ಶಿಕ್ಷೆ ಜಡ್ಜ್ಮೆಂಟ್ ಕೊಡ್ತಾರೆ. 20 ಕೋಟಿ ದೋಚಿಬಿಟ್ಟು ಓಡೋಗ್ಬಿಟ್ರಿ, ಸಿಕ್ಕಾಕೊಂಡ್ರಿ, ನೀವು ದುಡ್ಡು ವಾಪಸ್ ಕೊಟ್ರಾ ಇಲ್ವಾ ಅದು ಬೇರೆ ಮಾತು, ಕೊಟ್ಟಿಲ್ಲ, ಜೈಲು ಗ್ಯಾರಂಟಿ. ತಮಾಷೆ ಏನ್ ಗೊತ್ತಾ, 20 ಲಕ್ಷ ಕದ್ದವನಿಗೂ ಅದೇ ಶಿಕ್ಷೆ, 20 ಕೋಟಿ ಕದ್ದವನಿಗೂ ಅದೇ ಶಿಕ್ಷೆ. ಏನ್ ಮೋಡ್ ಆಫ್ ಅಪರೆಂಟಿನಲ್ಲಿ ಇನ್ನೊಂದು ವರ್ಷ 2 ವರ್ಷ ಜಾಸ್ತಿ ಮಾಡ್ಬೋದೇನೋ ಬೇರೆ ಬೇರೆ ರೀತಿನಲ್ಲಿ, ಅಲ್ಲಿ ಇಲ್ಲ. ಚೀಟಿಂಗ್ is A cheating ಅಷ್ಟೇ, ಅದಕ್ಕಿಷ್ಟೇ ಇರೋದು ಅನ್ನತಕ್ಕಂಥದ್ದಿದೆ. ಸೊ ಮಕರ ರಾಶಿ very careful, either you will be robbed, yes, ನಿಮ್ಮನ್ನ ಮೋಸ ಮಾಡೋದಾಗ್ತಕ್ಕಂಥದ್ದು ಆಗ್ಬಿಡ್ಬೋದು. ವೆರಿ ಕೇರ್ಫುಲ್, ವೆರಿ ಕೇರ್ಫುಲ್, ಜಾಗ್ರತೆ ಮಕ್ಕಳೇ. ನಮಗೆ ಗೊತ್ತಿಲ್ಲ, ನಮ್ಮ ಸಮಯ ಚೆನ್ನಾಗಿಲ್ಲ ತೋರಿಸಿದ ಆಲ್ರೆಡಿ ಮಕರ ರಾಶಿಯವರು ಕೆಲವೊಂದು ಕೆಲಸ ಕಾರ್ಯ ಇನ್ಸಿಡೆಂಟ್ ಕೆಲವೊಂದು ಸೂಕ್ಷ್ಮತೆಗಳನ್ನ ಕೊಟ್ಟಿರುತ್ತದೆ. ನಿಮ್ಮ ಮನೇಲಿ ಜಗಳ ಆಗಿರುತ್ತೆ, ನಿಮ್ಮ ಮನೇಲಿ ಅನಾರೋಗ್ಯ ಯಾರಿಗಾದ್ರೂ ಆಗಿರುತ್ತೆ, ನಿಮ್ಮ ಮನೇಲಿ ಮಕ್ಕಳು ಮೊಮ್ಮಕ್ಕಳು ಹೆಂಡ್ತಿಯೋ ಗಾನ ಭಜನ ಆಗಿರುತ್ತೆ, ಹೌದು ಅಲ್ವೋ ಹೇಳಿ. ಎಷ್ಟು ಜನ ಕಮೆಂಟ್ಸ್ ಕೊಡ್ತೀರಾ, ನಾನು ನೋಡ್ತೀನಿ ನೋಡಿ. ಮಕರ ರಾಶಿ ಕನ್ಫರ್ಮ್ ಆಗಿರುತ್ತೆ. ನಾ ಗರ್ಕ ನಾ ಘಾಟ್ಕ ನಾ ರಸೋಯಿಕ, ಎಲ್ಲೋ ಯಾರೋ ಒಳ್ಳೆಯವ್ರನ್ನ ಕಳ್ಕೊಂಡಿರ್ತೀರಿ, ಜೊತೆಲಿರೋರ್ನ ಯಾರೋ ಒಳ್ಳೆ ಇಲ್ಲ, ಯಾರಾದ್ರೂ ಒಬ್ಬ ವಿಲ್ಲನ್ ಬಂದು, ಅವ್ನ್ ವಿಲ್ಲನ್ ಅಲ್ಲ ನಿಮಗೆ ಹೀರೋ, ಅವ್ನ್ ಬಂದು ಏನೋ ಒಂದು ಹೇಳ್ತಿರ್ತಾನೆ ಕಾನ್ಸೆಪ್ಟ್, ಹಿಂಗ್ ಮಾಡ್ಬಿಟ್ರೆ ಸಾಕು, ಹಂಗ್ ಮಾಡ್ಬಿಟ್ರೆ ಸಾಕು, ಹಂಗ್ ಮಾಡ್ಬಿಟ್ರೆ. ಗೊತ್ತಿಲ್ಲದ್ ಮಾಡೋಕ್ ಹೋಗ್ಬೇಡಿ, ಗೊತ್ತಿರೋದನ್ನ ಬಿಟ್ಟು ಇನ್ನೇನು ಮಾಡ್ಲಿಕ್ಕೆ ಹೋಗ್ಬೇಡಿ, ಎರಡೂ ಮಾಡಿದ್ರು ಮುಳುಗ್ತೀರಿ. ಎಚ್ಚರಿಕೆ. ಕುಂಭರಾಶಿ the most beautiful. ಕುಂಭರಾಶಿಗೆ ಪಂಚಮದಲ್ಲಿ ಗುರು ನಿಮ್ಮ ಮನೆಯೇ ನೋಡ್ತಾನೆ, that is the beauty. ಲಾಭಾಧಿಪತಿ ಪಂಚಮಕ್ಕೆ ಬಂದು ಲಾಭಸ್ಥಾನವನ್ನ ನೋಡ್ತಿದ್ದಾನೆ, ಭಾಗ್ಯಸ್ಥಾನವನ್ನ ನೋಡ್ತಿರ್ತಕ್ಕಂಥ ಪ್ರಭಾವ ಇರತಕ್ಕಂಥ ಒಂದು ದಿನ, ವರ್ಷ. ಬ್ಯೂಟಿಫುಲ್, ಬ್ಯೂಟಿಫುಲ್. ಹೆಲ್ತ್ ಪಿಕಪ್ ಆಗುತ್ತೆ, ಭೂಮಿ, ಮನೆ, ಸೋಷಿಯಲ್ ಸ್ಟೇಟಸ್ ಅಂತೂ you will be surrounded by females and fragrance and luxury and status and position. Lakshmi ನಿಮ್ಮ ಮನೆಯಲ್ಲಿ ಬಂದು ನಿಲ್ಲುತ್ತಾಳೆ. ಸ್ತ್ರೀ ಸಂತಾನವಿದ್ದರೆ ಒಳ್ಳೆ ಕುಂಭದ್ರೋಣ ಮಳೆ ಕುಂಭರಾಶಿಗೆ. ಹೆಣ್ಣು ಮಕ್ಕಳಿದ್ದು ಬಿಟ್ರೆ ಕುಂಭರಾಶಿಯವ್ರಿಗೆ ಜಾಕ್ಪಾಟ್ ಹೊಡೆದಾಗೇನೆ. ಹೌದು, ತುಂಬಾ ಜನಕ್ಕೆ ಗೊತ್ತಿಲ್ಲ, ಕುಂಭರಾಶಿಯವ್ರ ಗಂಡು ಮಕ್ಕಳಿದ್ರೆ ಬಾಧೆ, ಕುಂಭರಾಶಿಯವರಿಗೆ ಹೆಣ್ಣು ಮಕ್ಕಳಿದ್ರೆ ಜಾಕ್ಪಾಟ್. ಅದಿದೆ, ತುಂಬಾ ಜನಕ್ಕೆ ಗೊತ್ತಿಲ್ಲ. ಸಿಂಹರಾಶಿಯವರಿಗೆ ಗಂಡು ಮಕ್ಕಳಿದ್ರೆ ಆನಂದ. ತತ್ಕಾಲ ಒಂದು ತೊಂದರೆ ಬರ್ಬೋದು, ಬಟ್ ಅವ್ರು ಬೆಳೀತಾ ಬೆಳೀತಾ ತುಂಬಾ ಚೆನ್ನಾಗಿ ಆಗ್ತದೆ. ಕುಂಭರಾಶಿಯವರಿಗೆ ಗಂಡು ಮಕ್ಕಳಿಂದ ಒಂದು ಸಣ್ಣ ಅಂತ ಒಂದು ಇದಿರಲ್ಲ. ಹೆಣ್ಣು ಮಕ್ಕಳೇನಾದ್ರೂ ಕುಂಭರಾಶಿಯವರಿಗಿದ್ದರೆ ಭಗವಂತನೇ ಬಂದು ನಿಲ್ಲುತ್ತಾನೆ, ಅಂಥದ್ದೊಂದು ಯೋಗವಾಗುತ್ತದೆ. If you are in money management, educational institution ಅಲ್ಲಿ ಇದ್ದೀರಿ, coaching, teaching, preaching, medical, hospital, ಇಂಥ ವಿಭಾಗ, ಬಂಗಾರ, ಬೆಳ್ಳಿ, ಅಲಂಕಾರ, ಒಪ್ಪ, ಓರಣ, ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆ, ಬ್ಯಾಂಕಿಂಗ್ ವ್ಯವಸ್ಥಾ ಸಂಸ್ಥೆ, ಹಣಕಾಸು ಸಂಸ್ಥೆ, ನಿಮ್ಮನ್ನು ತಡೆಯುವವರಿಲ್ಲ. ಸರ್ಕಾರವೇ ನಿಮಗೆ ಸಲ್ಯೂಟ್ ಹೊಡೆಯುತ್ತೆ, ಬಟ್ ಮನಃಶಾಂತಿ ಇರೋಲ್ಲ. ಅದಿರುತ್ತೆ ಆಗಿರೋ ಭಯಗಳು, ಗಾಯಗಳು. ಎರಡನೇ ಮನೇಲಿ ಶನಿ ಇದಾನಲ್ವಾ, ಅವನು ಸ್ವಲ್ಪ ಭಯ ಪಡಿಸ್ತಾನೆ, ರಾಹು ಮೂಮೆಂಟ್ ಆಗುತ್ತೆ, ಯೋಚನೆ ಮಾಡಬೇಡಿ ಮಕ್ಕಳೇ. ಶತ್ರುವಿನ ಶತ್ರು ಕೆಟ್ಟು ವಿಪರೀತ ರಾಜಯೋಗವಾಗಿ ಕಳ್ಕೊಂಡಿರೋ ಭೂಮಿ, ಮನೆ, ಗೌರವ, ಹೆಸರು, ಕೀರ್ತಿ 11ನೇ ಮನೆ ನೋಡ್ತಿರ್ತಕ್ಕಂಥ ಒಂದು ಪ್ರಭಾವ. ನಿಮ್ಮ ಲೈಫ್ ಸ್ಟೈಲ್ ಇರುತ್ತಲ್ವಾ ಕುಂಭರಾಶಿಯವರಿಗೆ, ಕೇಳಲೇಬೇಡಿ, ಗೌರವ ಒಡುಕಿ ಬರುತ್ತದೆ. ಸರ್ಕಾರದ ಕೆಲಸ, ಸರ್ಕಾರದ ವ್ಯವಹಾರ ಬ್ಯೂಟಿಫುಲ್ ಆಗಿ ಇರತಕ್ಕಂಥದ್ದು. ಗುಪ್ತವಾಗಿ ಜಮೀನು ಜಾಗಗಳನ್ನು ಮಾಡತಕ್ಕಂಥ ಯೋಗವಿರುತ್ತದೆ. ಸ್ತ್ರೀಯರ ಸಹಕಾರ, ಮನೆಯವರ ಸಹಕಾರ, ಕುಟುಂಬದವರ ಸಹಕಾರ, ದೈವ ಸಹಕಾರ ಬಂದು ನಿಲ್ಲತಕ್ಕಂಥದ್ದಾಗುತ್ತೆ. ಶತ್ರು ನಾಮಾವಶೇಷ ಆಗತಕ್ಕಂಥದ್ದಾಗುತ್ತದೆ. ಸರ್ಕಾರವೇ ನಿಮಗೆ ಕರೆದು ಸನ್ಮಾನ ಗೌರವ ಕೊಡತಕ್ಕಂಥ ಒಂದು ಪ್ರಭಾವವಾಗುತ್ತದೆ. ಒಂದು ಪುತ್ರ ಸಂತಾನವಾಗುವಂಥ ಒಂದು ಯೋಗ, ಮದುವೆ ಸಂತಾನವಾಗತಕ್ಕಂಥ ಒಂದು ಯೋಗ. ಬಟ್ ಹಾಗೆಯೇ ಅಪವಿತ್ರ ಮೈತ್ರಿಗಳು ಕೂಡ ಕೆಲವೊಂದು ಬರತಕ್ಕಂಥದ್ದಾಗುತ್ತೆ. ಅದು ಕುಂಭರಾಶಿಯವರ ಕಾಮನ್, ವೆರಿ ಕೇರ್ಫುಲ್. ಅಪವಿತ್ರ ಅಭ್ಯಾಸ, ಅಪವಿತ್ರ ಚಟ, ಅಪವಿತ್ರವಾದಂಥ ಗೆಳೆತನ ಎಲ್ಲೋ ಯಾವಾಗೊಂದು ಎಲ್ಲಿಂದಲೋ ಎದ್ದು ಬರತಕ್ಕಂಥದ್ದಾಗುತ್ತೆ. ಇಲ್ಲ ನಿಮ್ಮ ಸೋದರಿ ವರ್ಗದಲ್ಲೊಂದು ಕಣ್ಣೀರಿದೆ, ಹಿರಿಯರ ಆರೋಗ್ಯದಲ್ಲೊಂದು ಬಾಧೆ ಇದೆ. ಮೀನರಾಶಿಗೆ ಗುರು ಸುಖಸ್ಥಾನದಲ್ಲಿ ಕುಳಿತಿರುವುದರಿಂದ ಏನಾದರೂ ಪ್ರೊಫೆಷನ್ಗೆ ತೊಂದರೆ ಕೊಡುತ್ತೆ? ಖಂಡಿತ ಅಲ್ಲ, ನಿಮ್ಮ ಪ್ರೊಫೆಷನ್ ಎದ್ದೊಳುತ್ತೆ. It is my word. ದೊಡ್ಡ ಪ್ರಾಜೆಕ್ಟ್ಗಳು, ದೊಡ್ಡ ಕೆಲಸಗಳು, ದೊಡ್ಡ ಯಂತ್ರಾಂಗ, ದೊಡ್ಡ ಕಾರ್ಯಾಂಗ, ದೊಡ್ಡ ಫ್ಯಾಕ್ಟ್ರಿ, ದೊಡ್ಡ ಒಂದು ಮ್ಯಾನೇಜ್ಮೆಂಟ್, ದೊಡ್ಡ ಒಂದು ಸಕ್ಸಸ್, ಇವುಗಳಲ್ಲಿರ್ತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿ, ಲಕ್ಷ್ಮೀ ಪ್ರಾಪ್ತಿ ಯೋಗ. ಎಲ್ಲರೂ ಹೇಳ್ತಿರ್ತಾರೆ, ಮೀನರಾಶಿಯವರಿಗೆ ಮೀನ ಲಗ್ನಕ್ಕೆ ಗುರುಬಲ ಇಲ್ಲ ಅಂತಲ್ಲ. ನೀವು ನೋಡೋಷ್ಟು ದುಡ್ಡು, ನೀವು ನೋಡೋಷ್ಟು ಆನಂದ, ನೀವು ನೋಡೋಷ್ಟು ಟ್ರಿಪ್ಪು, ಊರು, ಸುತ್ತಾಟ, ಭೂಮಿ, ಜಾಗ, ಮನೆ, ನಿಮ್ಮನ್ನು ತಡೆಯೋರಿಲ್ಲ. ಆ್ಯಂಡ್ ಬ್ಯೂಟಿಫುಲ್. ನಿಜ ಹೇಳಬೇಕು ಅಂದರೆ ಇವ ಒಂದು 8-10 ತಿಂಗಳಿಂದ ಒದ್ದಾಡಿದ್ದೀರಿ. ನಿಮ್ಮನ್ನು ನಿಜ ಹೇಳಬೇಕು ಅಂದರೆ 18ನೇ ತಾರೀಕು ಅಕ್ಟೋಬರ್ವರೆಗೂ ತಡೆಯೋರೇ ಇಲ್ಲ. That is the beauty. ಆ ಕುಜ ಉಚ್ಚಂಗತ ಬೇರೆ ಆಗ್ತಾನೆ ವಿಶೇಷವಾಗಿ ನಿಮಗೆ. ಸೂರ್ಯ ಪ್ರಬಲವಾಗಿ ನಿಲ್ತಕ್ಕ ಗೌರ್ಮೆಂಟ್ ಪ್ರಾಜೆಕ್ಟ್, ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ವ್ಯವಹಾರಗಳು, ಗೌರ್ಮೆಂಟ್ ಟೆಂಡರ್ಗಳಲ್ಲಿದ್ದೀರಿ, ವಿದ್ಯಾಸಂಸ್ಥೆಗಳಲ್ಲಿದ್ದೀರಿ, ಎಜುಕೇಷನ್ ಸಂಸ್ಥೆಗಳಲ್ಲಿದ್ದೀರಿ, ಚಾರ್ಟರ್ಡ್ ಅಕೌಂಟೆಂಟ್ ಆಗಿದ್ದೀರಿ, ಟ್ರೇಡಿಂಗ್ ಡಿಪಾರ್ಟ್ಮೆಂಟ್ಗಳಲ್ಲಿದ್ದೀರಿ, ಸ್ಟಾಕ್ ಮಾರ್ಕೆಟ್ ಡಿಪಾರ್ಟ್ಮೆಂಟಲ್ಲಿದ್ದೀರಿ, ಮೆಡಿಕಲ್ ಹಾಸ್ಪಿಟಲೈಸೇಷನ್ಗೆ ಸಂಬಂಧಪಟ್ಟಂಥದ್ದು, ಹಾಸ್ಪಿಟಾಲಿಟಿ, ತುಂಬ ದೊಡ್ಡ ದೊಡ್ಡ institutes, coaching centre, boarding centre, ಇಂಥವುಗಳಲ್ಲಿ ಉದ್ಯೋಗ ಕೆಲಸ ಕಾರ್ಯ ಮಾಡಿಸ್ತಿರ್ತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿ. ಬಂಗಾರ, ಬೆಳ್ಳಿ, ಆಭರಣ, ಅಲಂಕಾರ, ಆಮೇಲೆ ಇಂಜಿನಿಯರಿಂಗ್ ವಿಭಾಗ, ಸ್ಟ್ರಕ್ಚರಲ್ ವಿಭಾಗ, ಕೆಮಿಕಲ್, ಕೃಷಿಗಾರಿಕೆ, ಹೈನುಗಾರಿಕೆ, ತೋಟಗಾರಿಕೆ, ವಿಲ್ಲಾಗಳನ್ನು ಮಾಡೋದು, ದೊಡ್ಡ ದೊಡ್ಡ ತೋಟಗಳನ್ನು ಮಾಡೋದು, ಎಕ್ಸ್ಪೋರ್ಟ್ ಮಾಡೋದು, ಹೂವು, ಹಣ್ಣು, ಅಲಂಕಾರಿಕ ವಸ್ತುಗಳು ಎಕ್ಸ್ಪೋರ್ಟ್ ಮಾಡತಕ್ಕಂಥ ಉದ್ಯೋಗಗಳ ಪ್ರಭಾವದಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ದು ಅದ್ಭುತ ಪ್ರಗತಿ. ಸ್ವಲ್ಪ ಸಾಲಕ್ಕೆ ಸಿಕ್ಕಾಕೋತೀರ, ಮರ್ಯಾದೆ ಕಳ್ಕೊತೀರ, ಜಾಗ್ರತೆ.
ಯಾರಿಗೋ ಕೊಟ್ಟು ಮಾತು ಆಗೋಲ್ಲ, ರೈಟ್ ಟೈಮಿಗೆ ಆಗೋಲ್ಲ. ಆ ಥರದ್ದೊಂದು ಸಮಸ್ಯೆ ಆಗತಕ್ಕಂಥದ್ದು ಬಿಟ್ಟರೆ ಬೇರೆ ಇನ್ನೇನು ತೊಂದರೆ ಇಲ್ಲ. ನನಗೊಂದೇ ಒಂದು ಭಯ, ಸಮಥಿಂಗ್ ಅಲ್ಲೆಲ್ಲೋ ಆ ಶುಕ್ರ ಪ್ರಭಾವ ಒಂದಿದೆ, ಜಾಗ್ರತೆ. 100% ರಾಂಗ್ ಫ್ರೆಂಡ್ಶಿಪ್ ಒಂದು ಆಗತಕ್ಕಂಥದ್ದು ಒಂದಿರುತ್ತೆ. ಅದರಿಂದ ಮಾನ ಮರ್ಯಾದೆ ಎಲ್ಲ ಕಳ್ಕೊಳ್ತಕ್ಕಂಥದ್ದು ಒಂದುಂಟು. ಸ್ತ್ರೀ ಶಾಪ, ಸ್ತ್ರೀಯರು ಪುರುಷ ಶಾಪಕ್ಕೊಳಗಾಗ್ತೀರಿ, ಪುರುಷರು ಸ್ತ್ರೀ ಶಾಪಕ್ಕೆ ಒಳಗಾಗ್ತೀರಿ. ಜಾಗರೂಕತೆ, ಜಾಗರೂಕತೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಾಹಿತಿ ಆಗಾಗ ಈ ಗುರುಗೋಚಾರದ ಫಲದ ಬಗ್ಗೆ ಕೊಡ್ತಾ ಇರ್ತೇನೆ. ಮಾತೃದೇವೋಭವ.